ಜನವರಿ ಹದಿನಾರರ ನಂತರ ಎರಡು ಕ್ಯಾಬಿನೆಟ್ ಆಗಿದ್ದಾವೆ. ಎರಡು ಕ್ಯಾಬಿನೆಟ್ ಅಲ್ಲೂ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅರ್ಥಾತ್ ಜಾತಿ ಗಣತಿ ವರದಿ ಸಚಿವ ಸಂಪುಟದಲ್ಲಿ ಅನುಮೋದನೆಗೊಂಡಿಲ್ಲ, ಸ್ವೀಕಾರಗೊಂಡಿಲ್ಲ. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಐದು ವರ್ಷಗಳ ಕಾಲ ಆಡಳಿತ ಮಾಡಿ ಅವತ್ತು ಎಚ್ ಆಂಜನೇಯವರನ್ನ ಹಿಡ್ಕೊಂಡು ಇವರು ಕಾಂತರಾಜ ಆಯೋಗವನ್ನು ನೇಮಕ ಮಾಡಿ ಅಲ್ಲಿ ಸಾಮಾಜಿಕ ಜ ಶೈಕ್ಷಣಿಕ ಸಾಮಾಜಿಕ ಮತ್ತು ಅರ್ಥಾತ್ ಜಾತಿ ಗಣತಿ ಸಮೀಕ್ಷೆ ಮಾಡಿಸಿದ್ರಲ್ಲ, ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಹತ್ತು ವರ್ಷಗಳ ಕಾಲ ಒಂದು ವರದಿಯನ್ನ ಬಿಡುಗಡೆ ಮಾಡಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನೂರ ಅರವತ್ತೈದು ಕೋಟಿ ರೂಪಾಯಿ ಜನರ ಹಣ ಏನಾಗ್ತಾ ಇದೆ ರೀ? ವೇಸ್ಟ್ ಅಲ್ವಾ ಇದು? ನೂರ ಅರವತ್ತೈದು ಕೋಟಿ ರೂಪಾಯಿ. ಲೋಕಸಭಾ ಚುನಾವಣೆಯ ಹಿಂದೆ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಕರೆಸಿ ಆ ವರದಿಯನ್ನ ಸ್ವೀಕಾರ ಮಾಡಿರೋ ರೀತಿನಲ್ಲಿ ಸುದ್ದಿ ಮಾಡಿದ್ರು. ಜಯಪ್ರಕಾಶ್ ಹೆಗಡೆ ಅವರು ಲಾರಿನಲ್ಲಿ ತಗೊಂಡು ಬಂದು ಆ ದಾಖಲೆಗಳನ್ನ ಕೊಟ್ಟರು. ಅದಾದ ನಂತರ ಲೋಕಸಭೆ ಆದ ಮೇಲೆ ಬೈ ಎಲೆಕ್ಷನ್ ಬಂತು. ಬೈ ಎಲೆಕ್ಷನ್ ನೀತಿ ಸಂಹಿತೆ ಇದೆ, ನೀತಿ ಸಂಹಿತೆ ಆದ ಮೇಲೆ ನಾವು ಬಿಡುಗಡೆ ಮಾಡ್ತೀವಿ, ಸಚಿವ ಸಂಪುಟ ತಗೊಂಡ್ಬರ್ತೀವಿ ಅಂತಂದ್ರು. ಬೈ ಎಲೆಕ್ಷನ್ ಮುಗಿದೋಯ್ತು. ಅದಾದ ನಂತರ ಇಪ್ಪತ್ತಾರನೇ ಜನವರಿ ಹದಿನಾರನೇ ತಾರೀಕಿಗೆ ಕ್ಯಾಬಿನೆಟ್ ತರ್ತೀವಿ ಅಂತ ಹೇಳಿದ್ರು. ದೆಹಲಿಗೆ ಹೋದ್ರು, ಮುಂದಿನ ವಾರ ಮಾಡ್ತೀನಿ ಅಂತಂದ್ರು. ಮುಂದಿನ ವಾರ ಅಂತಂದ್ರೆ ಕಳೆದ ವಾರ ಗುರುವಾರ ಸಭೆ ಕ್ಯಾಬಿನೆಟ್ ಆಗಿತ್ತು, ಮಾಡಲಿಲ್ಲ. ಇವತ್ತು ನಿನ್ನೆ ದಿವಸ ಗುರುವಾರ ಕ್ಯಾಬಿನೆಟ್ ಆಯ್ತು, ಅಲ್ಲಿಯೂ ಸಹ ಪ್ರಸ್ತಾಪ ಆಗ್ಲೇ ಇಲ್ಲ. ಸಿದ್ದರಾಮಯ್ಯನವರು ಏನು ಹೇಳಿಕೆ ಕೊಟ್ಟಿದ್ರು ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಏನು ಅಧಿಕಾರ ಮಾಡಿದ್ರು, ಆಗಲೇ ಏನು ಸಮೀಕ್ಷೆ ಪ್ರಾರಂಭ ಆಗಿ ಒಂದು ತಿಂಗಳಿಗೆ ಮನೆ ಮನೆ ಸಮೀಕ್ಷೆ ಆಗಿತ್ತು. ಅದಾದ ನಂತರ ಒಂದು ವರ್ಷದಲ್ಲಿ ಎಲ್ಲ ಡಾಟಾ ಎಂಟ್ರಿ ಆಗಿ ಕಂಪ್ಲೀಟ್ ಆಗಿತ್ತು. ಆಗಲೇ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೆಂಟರಲ್ಲೇ ಈ ವರದಿಯನ್ನ ಬಿಡುಗಡೆ ಮಾಡಬೇಕಾಗಿತ್ತು. ಇವತ್ತು ತೆಲಂಗಾಣ ಸರ್ಕಾರ ಈ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಹೇಳಿಕೆ ಕೊಟ್ಟಿದೆ. ಕರ್ನಾಟಕದಲ್ಲಿ ಯಾಕೆ ಆಗ್ತಾ ಇಲ್ಲ? ತೆಲಂಗಾಣ ಸರ್ಕಾರದಲ್ಲಿ ಆಗ್ತಾ ಇರುವುದು ಕರ್ನಾಟಕ ಸರ್ಕಾರದಲ್ಲಿ ಯಾಕೆ ಆಗ್ತಾ ಇಲ್ಲ? ಯಾರ ಒತ್ತಡ ಇದೆ? ಇದು ನಾವು ಗಮನಿಸಬೇಕಾದಂತಹ ವಿಚಾರ. ಅಂತಂದ್ರೆ ಈ ಏನು ಬಲಾಢ್ಯರು ಅಂತ ಹೇಳ್ಕೊಂಡು ನಾವು ನಮ್ಮದೇ ಬಲಾಢ್ಯರು, ನಾವು ಬಲಿಷ್ಠರು ಅಂತ ಹೇಳ್ಕೊಂಡಿರುವಂತವರ ಹಿಡಿತದಲ್ಲಿ ಇವತ್ತು ಇಡೀ ಸರ್ಕಾರ ಸಿಗಾಕೊಂಡಿದ್ಯಾ? ಒಂದು ಜಾತಿ ಗಣತಿ ವರದಿ ಒಂದು ತೆಲಂಗಾಣ ಸರ್ಕಾರ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ಕರ್ನಾಟಕದಲ್ಲಿ ಯಾಕೆ ಆಗ್ತಾ ಇಲ್ಲ? ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟು ಐದು ವರ್ಷ, ಎರಡ್ ಸಾವಿರದ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು ಎರಡು ವರ್ಷ, ಒಟ್ಟು ಏಳು ವರ್ಷಗಳ ಕಾಲ ಅವರು ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸ್ತಾ ಇದ್ದಾರೆ. ಇಷ್ಟೊಂದು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಹಣಕಾಸು ಸಚಿವರಾಗಿ ದಾಖಲೆಯ ಬಜೆಟ್ ಅನ್ನ ಮಂಡಿಸಿದ್ದಾರೆ, ahinda ವರ್ಗಗಳ ಬಗ್ಗೆ ಕಾಳಜಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಒಂದು ಸಮೀಕ್ಷಾ ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಯಾತಕ್ಕೋಸ್ಕರವಾಗಿ ಅವರು ಹಿಂದೇಟಾಗ್ತಾ ಇದ್ದಾರೆ?
ಜನರ ಮುಂದೆ ಯಾಕೆ ಹೇಳಿ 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 ಮಾತು ತಪ್ತಾ ಇದ್ದಾರೆ? ಇದರ ಬಗ್ಗೆ ಜನರು ಏನು ವಿಶ್ವಾಸವನ್ನೇ ಕಳ್ಕೊಳ್ತಾ ಇರುವಂಥದ್ದು. ಅದು ಎಷ್ಟು ಮನವಿಗಳನ್ನು, ಅದೆಷ್ಟು ಹೋರಾಟಗಳನ್ನು, ಅದೆಷ್ಟು ದಾಖಲೆಗಳನ್ನು ಕೊಟ್ಟರೂ ಸಹ ಈ ಸರ್ಕಾರ ಈ ಸಾಮಾಜಿಕ ಸಾಮಾಜಿಕ ಶೈಕ್ಷಣಿಕ ಏನು ಜಾತಿ ಗಣತಿ ವರದಿಯ ನೂರ ಅರವತ್ತೈದು ಕೋಟಿ ರೂಪಾಯಿನ ಜನರ ತೆರಿಗೆ ಹಣವನ್ನು ಪೋಲ್ ಮಾಡ್ತಾ ಇದೆಯಲ್ಲ ಪೋಲ್ ಮಾಡ್ತಾ ಇದೆಯಲ್ಲ ಎಂಬತ್ತು ಪರ್ಸೆಂಟ್ ಇರುವಂತಹ ಶೋಷಿತ ವರ್ಗಗಳು ಕೇಳ್ತಾ ಇದ್ದಾವೆ, ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಿ, ಅದು ಏನಾದ್ರೂ ಇರಲಿ ಬಿಡುಗಡೆ ಮಾಡಿ ಅಂತ ಇದ್ದಾವೆ. ಇಪ್ಪತ್ತು ಪರ್ಸೆಂಟ್ ಇರೋರು ಹೇಳ್ತಾರೆ ಯಾವ ಕಾರಣಕ್ಕೂ ಇದು ಬಿಡುಗಡೆ ಆಗಕೂಡದು ಅಂತೇಳಿ. ಇಲ್ಲಿ ಗೊತ್ತಾಗ್ತಾ ಇರುವಂತ ವಿಚಾರ ಅಂದ್ರೆ ಇಪ್ಪತ್ತು ಪರ್ಸೆಂಟ್ನವರಿಗೆ ಎದುರ್ಕೊಂಡು ಮುಖ್ಯಮಂತ್ರಿಗಳು ಎಂಬತ್ತು ಪರ್ಸೆಂಟ್ನವರನ್ನ ದೂರ ತಳ್ತಾ ಇರುವಂತದ್ದು, ಅವರ ಬೇಡಿಕೆಗಳನ್ನ ನಿರ್ಲಕ್ಷ್ಯ ಮಾಡ್ತಾ ಇರುವುದು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಹದಿನಾರನೇ ತಾರೀಕು ಖಂಡಿತ ಆಗುತ್ತೆ, ಆಗ್ಲಿಲ್ಲ. ಈ ಕ್ಯಾಬಿನೆಟ್ ಅಲ್ಲಿ ಆಗುತ್ತೆ, ಆಗಲಿಲ್ಲ. ಹಾಗಾದ್ರೆ ಮುಂದೆ ಬಡ್ಜೆಟ್ ಇದೆ ಸ್ವಾಮಿ. ಬಡ್ಜೆಟ್ ಆದ ಮೇಲೆ ಬಡ್ಜೆಟ್ ಅಧಿವೇಶನ ಬರುತ್ತೆ. ಬಡ್ಜೆಟ್ ಅಧಿವೇಶನ ಆದ್ಮೇಲೆ ಮಾಡ್ತಾರ ಅಂತಂದ್ರೆ ಗೊತ್ತಿಲ್ಲ. ಇದು ಈ ಶೋಷಿತ ವರ್ಗಗಳು ಏನಿದಾವಲ್ಲ, ಶೋಷಿತ ವರ್ಗಗಳ ಮನವಿಗೆ ಯಾವುದೇ ರೀತಿಯ ಬೆಲೆ ಇಲ್ಲ ಅನ್ನೋದನ್ನ ನಾವಿಲ್ಲಿ ಸರ್ಕಾರಗಳು ತೋರಿಸ್ತಾ ಇದ್ದಾವೆ. ಸಿದ್ದರಾಮಯ್ಯನವರ ಸರ್ಕಾರ ಎರಡ್ ಸಾವಿರದ ಹದಿಮೂರು ಹದಿನೆಂಟು, ಆಮೇಲೆ ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು, ಅದಾದ ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ಅದಾದ ನಂತರ ಬಸವರಾಜ್ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ್ರು, ಅದಾದ ನಂತರ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆದ್ರು. ಈ ವರದಿಗೆ ಅಂತಿಮವಾಗಿ ಒಂದು ರೂಪ ಕೊಡ್ತಾರೆ, ಬಿಡುಗಡೆ ಆಗುತ್ತೆ ಅಂತ ತಿಳ್ಕೊಂಡಿದ್ದಂತ ಈ AHINDA ವರ್ಗಗಳಿಗೆ ಅಂತೂ ನಿರಾಶೆ ಆಗಿರುವುದಂತೂ ಸತ್ಯ ಸತ್ಯ ಸತ್ಯ. ಹಾಗಾದ್ರೆ ಈ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ವರದಿ ಕರ್ನಾಟಕದಲ್ಲಿ ಬಿಡುಗಡೆ ಆಗುತ್ತಾ ಎಂಬ ಪ್ರಶ್ನಾರ್ಥಕ ಚಿಹ್ನೆ ಎಲ್ಲರಲ್ಲಿ ಮೂಡ್ತಾ ಇರುವಂತದ್ದು. ತೆಲಂಗಾಣದಲ್ಲಿ ಫೆಬ್ರವರಿ ಎರಡನೇ ತಾರೀಕು ಈ ಸಾಮಾಜಿಕ ಶೈಕ್ಷಣಿಕ ಜಾತಿ ವರದಿ ಬಿಡುಗಡೆ ಆಗುತ್ತೆ ಅಂತೇಳಿ ಅವತ್ ಆ ದಿನ ಮುಖ್ಯಮಂತ್ರಿಗಳು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರವೇ ಇದೆ, ಅಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇದೆ. ಅವ್ರಿಗಿರುವಂತಹ ಧೈರ್ಯ ನಮ್ಮ ಕರ್ನಾಟಕ ಸರ್ಕಾರದ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಇಲ್ಲದ ಅಂತಾಯ್ತಲ್ಲ, ಶೋಷಿತ ವರ್ಗಗಳ ಮುಖ್ಯಮಂತ್ರಿಗಳಿಗೆ ಇಲ್ಲದಂತಾಯ್ತಲ್ಲ ಅನ್ನೋ ನೋವು ಎಲ್ಲರಿಗೂ ಕಾಡ್ತಾ ಇದೆ. ಅಲ್ಲಿ ರೇವಂತ್ ರೆಡ್ಡಿ ಅವರು ಅದನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಇಲ್ಲಿ ಸಿದ್ದರಾಮಯ್ಯನವರು ಬಿಡುಗಡೆ ಮಾಡೋದಕ್ಕೆ ಹಿಂದೇಟು ಯಾಕೆ ಆಗ್ತಾ ಇದ್ದಾರೆ ಅಂತ ಪ್ರಶ್ನೆ ಇವತ್ತು ಜನಸಾಮಾನ್ಯರು ಅವರಿಗೆ ಅವರೇ ಪ್ರಶ್ನೆ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.